ಈ ಪಂಚತತ್ವಗಳಲ್ಲಿ 5 ಎಲಿಮೆಂಟ್ಸ್ ಆ್ಯಕ್ಟಿವ್ ಇರಲ್ಲ, ಒಂದು ಮಾತ್ರ ಆ್ಯಕ್ಟಿವ್ ಇರ್ತದೆ. ಕೋರ್ ಎಲಿಮೆಂಟ್ 100% ಆ್ಯಕ್ಟಿವ್ ಇರ್ತದೆ. ಇನ್ನು ಎರಡನೇದು ಡಾಮಿನೇಟಿಂಗ್ ಎಲಿಮೆಂಟ್, ಅದು 50ರಿಂದ 80% ತನಕ ಆ್ಯಕ್ಟಿವ್ ಇರ್ತದೆ. ಇನ್ನು ಮೂರನೇದು ಸಪೋರ್ಟಿಂಗ್ ಎಲಿಮೆಂಟ್, ಇದು 20ಯಿಂದ 50ವರೆಗೆ ಆ್ಯಕ್ಟಿವ್ ಇರ್ತದೆ. ಇನ್ನು ನಾಲ್ಕನೇದು ವೀಕ್ ಎಲಿಮೆಂಟ್, ಇದು 10 to 20%, 10ರಿಂದ 20% ಒಳಗೆ ಆ್ಯಕ್ಟಿವ್ ಇರ್ತದೆ. ಇನ್ನು ಐದನೇದು ಇನ್ಆ್ಯಕ್ಟಿವ್ ಇರ್ತದೆ. ಈ ಸಂತರು ರಿಯಲ್ ಆಗಿ ಸ್ಪಿರಿಚುಯಾಲಿಟಿಲಿರುವಂಥವರ 5 ಎಲಿಮೆಂಟ್ ಆ್ಯಕ್ಟಿವ್ ಇರ್ತದೆ. ತುಂಬ ಸಕ್ಸಸ್ ಆಗಿರುವಂಥವರ 4 ಎಲಿಮೆಂಟ್ ಆ್ಯಕ್ಟಿವ್ ಇರ್ತದೆ. ಸೈಂಟಿಸ್ಟು, ಈ ರಾಜಕೀಯ ನಾಯಕರು ಅಂಥವರ 3 ಎಲಿಮೆಂಟು ಆ್ಯಕ್ಟಿವ್ ಇರ್ತದೆ. ನಮ್ಮೆಲ್ಲರ 2 ಎಲಿಮೆಂಟ್ ಆ್ಯಕ್ಟಿವ್ ಇರ್ತದೆ. ಸ್ವಲ್ಪ ಕಳ್ಳರು, ಕ್ರಿಮಿನಲ್ ಮೈಂಡ್ ಆಗಿರುವಂಥವರ 1 ಎಲಿಮೆಂಟ್ ಆ್ಯಕ್ಟಿವ್ ಇರ್ತದೆ. ಈ 5 ಎಲಿಮೆಂಟ್ ಆ್ಯಕ್ಟಿವ್ ಆಗಿರುವಂಥವ್ರನ್ನ ಹೇಗೆ ಗುರುತಿಸೋದಂದರೆ, ಫೈರ್ ಎಲಿಮೆಂಟ್ ಆ್ಯಕ್ಟಿವ್ ಆಗಿರುವಂಥವ್ರು ಟು ಲೀಡ್, ನಾಯಕತ್ವದ ಗುಣವುಳ್ಳವರು ಆಗಿರ್ತಾರೆ. ಏರ್ ಎಲಿಮೆಂಟ್ ಇನ್ಸ್ಪೈರ್, ಮೋಟಿವೇಟ್ ಮಾಡುವಂಥವ್ರು, ಸ್ಫೂರ್ತಿ ಕೊಡುವಂಥವ್ರು. ಅರ್ತ್ ಎಲಿಮೆಂಟ್ ಆ್ಯಕ್ಟಿವ್ ಇರುವಂಥವ್ರು ಮಾಡಿ ತೋರಿಸುವಂಥವ್ರು, ಕೆಲಸ ಮಾಡಿ ತೋರಿಸುವಂಥವ್ರು. ವಾಟರ್ ಎಲಿಮೆಂಟ್ ಆ್ಯಕ್ಟಿವ್ ಇರುವಂಥವ್ರು ಟು ಕ್ರಿಯೇಟಿವ್ ಫೀಲಿಂಗ್, ಐಡಿಯಾ. ಆಕಾಶ ತತ್ವ ಆ್ಯಕ್ಟಿವ್ ಇರುವಂಥವ್ರು ಅವೇಕಿಂಗ್, ಸ್ಪಿರಿಚುಯಾಲಿಟಿಯಲ್ಲಿ ದಾರಿ ತೋರಿಸುವಂಥವ್ರು, ಸರಿಯಾದ ದಾರಿಯಲ್ಲಿ ತೋರಿಸುವಂಥವ್ರು ಆಗಿರ್ತಾರೆ. ನಾವು ಹೇಗೆ ಗುರುತಿಸೋದು ಅಂಥವ್ರನ್ನ ಅಂದರೆ, ಫೈರ್ ಎಲಿಮೆಂಟ್ ಇರುವಂಥವ್ರು decision maker, air element analytics, decision ತೊಗೊಳ್ಳಲ್ಲ, ಹೇಗೆ ಮಾಡ್ಬೋದು ಹೇಗೆ ಮಾಡಬಾರ್ದು ಅನ್ನೋದು ಅನಾಲಿಟಿಕ್ಸ್ ಮಾಡ್ತಾರೆ. ಅರ್ತ್ ಎಲಿಮೆಂಟ್ ನರಿಶಿಂಗ್, ಪಾಲನೆ ಮಾಡೋಂಥವ್ರು, ಪೋಷಣೆ ಮಾಡೋಂಥವ್ರು. ವಾಟರ್ ಎಲಿಮೆಂಟ್ ಸಪೋರ್ಟಿಂಗ್ ಕ್ಯಾರೆಕ್ಟರ್, ಆಕಾಶ ತತ್ವ ಸೇವಾ ಮನೋಭಾವದವರು ಆಗಿರ್ತಾರೆ. ಉದಾಹರಣೆ ಮೂಲಕ ಹೇಳಬೇಕಂದ್ರೆ, ಒಂದು ಬಟ್ಟೆ ಅಂಗಡಿಗೆ ಹೋದರೆ ಫೈರ್ ಎಲಿಮೆಂಟ್ನವನಿಗೆ ರೆಡ್ ಇಷ್ಟ ಆಗ್ತದೆ. ಆದರೆ ಅವರು ಏರ್ ಎಲಿಮೆಂಟ್ನವ್ರಿಗೆ ಕೇಳ್ತಾರೆ ಯಾವ್ದು ತಗೊಳ್ಳಿ ಅಂತ. ಏರ್ ಎಲಿಮೆಂಟ್ ಯಾವತ್ತೂ ಡಿಸೈಡ್ ಮಾಡಲ್ಲ, ಅವರು ಅನಾಲಿಟಿಕ್ಸ್ ಮಾಡ್ತಾರೆ, ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದು ಗೊತ್ತಿರ್ತದೆ. ಹಾಗಾಗಿ ನೀನೇ ತಗೋ ಅಂತ ಫೈರ್ ಎಲಿಮೆಂಟ್ನ ಹೇಳ್ತಾರೆ. ಅರ್ತ್ ಎಲಿಮೆಂಟ್ನವರು ಬಟ್ಟೆನ ಮುಟ್ಟಿ ನೋಡ್ತಾರೆ, ಬೇರೆ ಬೇರೆ ಡಿಸೈನ್ ನೋಡ್ತಾರೆ. ವಾಟರ್ ಎಲಿಮೆಂಟ್ನವರು ಸಪೋರ್ಟಿವ್, ಅಂದರೆ ಇದು ಹಳೆ ಡಿಸೈನು, ಹೊಸ ಡಿಸೈನ್ ಬೇರೆದಿದೆ, ಬೇರೆದು ನೋಡು ಅನ್ನೋ ಥರ ಹೇಳುವಂಥವ್ರು. ಆಕಾಶ ತತ್ವ ಯಾವ ರೀತಿ ಗುರುತಿಸ್ಬೋದು ಅಂದರೆ, ಅವರು ಬಟ್ಟೆ ಅಂಗಡಿಗೆ ಹೋದರೆ ಯಾವ್ದು ಬೇಕೋ ಅದು ತಗೋ, ನಂದೇನು, ಯಾವುದು ಶಾಶ್ವತವಲ್ಲ, ಈ ರೀತಿಯ ಮಾತು ಆಡ್ತಾ ಇರ್ತಾರೆ. ಇನ್ನು ಎರಡನೇ ಉದಾಹರಣೆ, ಮದುವೆಗೆ ಹೋದರೆ ಫೈರ್ ಎಲಿಮೆಂಟ್ನವರು ಎಲ್ಲಿ ಡಿಜೆ ಹಾಕಿದ್ದಾರೆ, ಎಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ನೋಡ್ತಾರೆ. ಡಿಜೆ ಹಾಕಿದರೆ ಹೋಗಿ ಕುಣಿಯೋಂಥ ಸ್ವಭಾವದವರು. ಏರ್ ಎಲಿಮೆಂಟ್ನವರು ಎಲ್ಲರನ್ನು ಮಾತಾಡಿಸ್ತಾರೆ, ಎಲ್ಲರ ಜೊತೆ ಬೆರೀತಾರೆ. ಅರ್ತ್ ಎಲಿಮೆಂಟ್ನವರು ಎಲ್ಲಿ ತಿನ್ನೋದನ್ನು ಇಟ್ಟಿದ್ದಾರೆ, ಎಲ್ಲಿ ಏನೇನು ಸಿಗ್ತಾ ಇದೆ ಎಲ್ಲ ನೋಡ್ತಾರೆ. ವಾಟರ್ ಎಲಿಮೆಂಟ್ನವರು ಜನರ ಡ್ರೆಸ್ಸಿಂಗ್ ಸೆನ್ಸ್ ಗಮನಿಸ್ತಾರೆ, ಡೆಕೋರೇಷನ್ ಗಮನಿಸ್ತಾರೆ, ಜನರ ಬಾಡಿ ಲ್ಯಾಂಗ್ವೇಜ್ ಗಮನಿಸ್ತಾ ಇರ್ತಾರೆ. ಆಕಾಶ ತತ್ವ, ಅವರು ಒಂದೇ ಕಡೆ ಕೂತು ಎಲ್ಲರನ್ನ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಈ ರೀತಿ ನಾವು ಎಲಿಮೆಂಟ್ಸ್ನ ಜ್ಞಾನದಿಂದ ಜನರನ್ನು ಗುರುತಿಸ್ಬೋದು. ಅದೇ ನಾವು ಒಂದು ಕಂಪನಿ ಕಟ್ಟಿದ್ದೀವಿ, ಅದೇ ನಮ್ಮ ಥರನೇ ಎಲ್ಲರೂ ಇದ್ದರೆ ಆ ಕಂಪನಿ ದಿವಾಳಿ ಆಗೋದು ಗ್ಯಾರಂಟಿ. ಯಾಕಂದರೆ ಎಲ್ಲ ಎಲಿಮೆಂಟ್ಸನ್ನು ಜನರು ಬೇರೆ ಬೇರೆ ರೀತಿಯವರು ಇರಲೇಬೇಕಾಗ್ತದೆ. ಯಾಕಂದರೆ ತಪ್ಪನ್ನು ತಪ್ಪು ಅಂತ ಹೇಳುವಂಥವ್ರು ಬೇಕಾಗಿರ್ತಾರೆ. ಬಿಸ್ನೆಸ್ಸಲ್ಲಿ ತುಂಬ ಮೃದು ಸ್ವಭಾವನೂ ನಡೆಯಲ್ಲ. ಫೈರ್ ಇರಬೇಕು, ವಾಟ್ರ್ ಇರಬೇಕು. ಯಾವುದೇ ಫ್ಯಾಮಿಲಿಲಿ ಫೈರ್ ಎಲಿಮೆಂಟ್ ಇರುವಂಥವ್ರ ಜೊತೆ ಚೆನ್ನಾಗಿರಬೇಕು, ಎದುರು ಹಾಕ್ಕೋಬಾರ್ದು. If wife is fire, husband should be air. If wife is water, husband should be earth. ಅದೇ ರೀತಿ ಚಕ್ರ, ನಮ್ಮ ಮೂಲಾಧಾರ ಚಕ್ರ ಪೃಥ್ವಿ ತತ್ವ, ಸ್ವಾಧಿಷ್ಠಾನ ಚಕ್ರ ಜಲತತ್ವ, ಮಣಿಪುರ ಚಕ್ರ ಅಗ್ನಿತತ್ವ, ಅನಾಹತ ಚಕ್ರ ವಾಯುತತ್ವ, ವಿಶುದ್ಧಿ ಚಕ್ರ ಆಕಾಶ ತತ್ವ, ಆಜ್ಞಾ ಚಕ್ರ ಕಾಸ್ಮಿಕ್ ಲೈಟ್. ಸಹಸ್ರ ಚಕ್ರಕ್ಕೆ ಯಾವ ತತ್ವ ಇರಲ್ಲ, ಅದು ಸ್ಪಿರಿಚುವಲು. ಈ ಚಕ್ರಗಳು ಬ್ಯಾಲೆನ್ಸ್ ತಪ್ಪಿದಾಗ, ನಮ್ಮ ಅರ್ತ್ ಎಲಿಮೆಂಟ್ ಬ್ಯಾಲೆನ್ಸ್ ತಪ್ಪಿದಾಗ ರೂಟ್ ಚಕ್ರದ ಮೇಲೆ ಪರಿಣಾಮ ಬೀರ್ತದೆ. ನಾವು ಗ್ರೌಂಡ್ಲೆಸ್ನೆಸ್ ಆಗ್ತೀವಿ, ಸ್ಟೇಬಿಲಿಟಿ ಕಳ್ಕೊತೀವಿ, ಹಣ ಗಳಿಸುವ ಕ್ಷಮತೆ ಕಳ್ಕೊಳ್ತೀವಿ. ವಾಟರ್ ಎಲಿಮೆಂಟ್ ಸ್ವಾಧಿಷ್ಠಾನ ಚಕ್ರ ಬ್ಯಾಲೆನ್ಸ್ ತಪ್ಪಿದಾಗ ಪ್ರೇಮ ಡಿಸ್ಟರ್ಬ್ ಆಗಿಬಿಡ್ತದೆ. ಫೈರ್ ಮಣಿಪುರ ಚಕ್ರ, ನಾವು ತಪ್ಪು ನಿರ್ಧಾರ ತಗೋತೀವಿ, ಕಾನ್ಫಿಡೆನ್ಸ್ ಲೋ ಆಗ್ತದೆ. ಏರ್ ಎಲಿಮೆಂಟ್ ಹಾರ್ಟ್ ಚಕ್ರ, ನಾವು ಬಯಸ್ನೆಸ್ ಆಗಿಬಿಡ್ತೀವಿ. ಅಂದರೆ ಕೆಲವರನ್ನ ಇಷ್ಟಪಡ್ತೀವಿ, ಕೆಲವರನ್ನ ಇಷ್ಟಪಡಲ್ಲ, ಈ ರೀತಿಯ ಗುಣಗಳು ಕಾಣಿಸ್ಕೊಳ್ತದೆ. ಆಕಾಶ ತತ್ವ ಏರುಪೇರಾದಾಗ, ಅಂದರೆ ಥಾಟ್ ಚಕ್ರ, ನಮ್ಮ ಮಾತು ಸರಿಯಾಗಿ ನಾವು ಮಂಡಿಸ್ಲಿಕ್ಕಾಗಲ್ಲ, ಸುಳ್ಳು ಮಾತಾಡೋಂತಹ ಸ್ವಭಾವ ಜಾಸ್ತಿ ಆಗ್ತದೆ. ನಾವು ಈ ತತ್ವಗಳ ಮೇಲೆ ಕೆಲಸ ಮಾಡ್ತಾ ನಮ್ಮ ಚಕ್ರ ಸಹ ಬ್ಯಾಲೆನ್ಸ್ ಮಾಡ್ಕೋಬೋದು. ಈ ಎಲಿಮೆಂಟ್ ಔಟ್ ಆಫ್ ಬ್ಯಾಲೆನ್ಸ್ ಆದಾಗ ನಮ್ಮಲ್ಲಿ ಲೋಭ, ಕಾಮ, ಕ್ರೋಧ, ಮೋಹ, ಅಹಂಕಾರಗಳು ಬರ್ತದೆ. ಅದರಲ್ಲಿ earth element out of balance ಆದಾಗ ಲೋಭ ಜಾಸ್ತಿ ಆಗುತ್ತೆ. Water element out of balance ಆದಾಗ ಕಾಮದ ವಿಚಾರಗಳು ಜಾಸ್ತಿ. ಫೈರ್ ಎಲಿಮೆಂಟ್ ಡಿಸ್ಟರ್ಬ್ ಆದಾಗ ಕೋಪ, ಕೋಪಿಷ್ಟ, ಕ್ರೋಧ. ಏರ್ ಎಲಿಮೆಂಟ್ ಇಂಬ್ಯಾಲೆನ್ಸ್ ಆದಾಗ ಮೋಹ. ಆಕಾಶ ತತ್ವ ಸ್ಪೇಸ್ ಇಂಬ್ಯಾಲೆನ್ಸ್ ಆದಾಗ ಅಹಂಕಾರ, ನಾನೇ ಅಲ್ಲ, ಬೇರೆಯವರನ್ನು ಕೀಳುಮಟ್ಟದಲ್ಲಿ ತೋರಿಸುವಂತಹ ಗುಣ.